ಊಟ ಮಾಡಿರೋದಲ್ಲ, ಎಲ್ಲ ಬೆಳಗಿಟ್ಟು ಹೋಗ್ಬೇಕು. ಇದ್ದಾರೆ ಏನು ಗಂಡ ಹೆಂಡತಿ ರಾತ್ರಿ ಎಲ್ಲ ಜಗಳ ಆಡಿದ್ರೆ ಈ ಥರ. ಚಿಕನ್ನಿಗೆ ನಿಂಬೆಹಣ್ಣು ಇಟ್ಕೊಬಿಟ್ರೆ ಅದ್ಭುತ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅಶ್ವಿನಿ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ನನ್ನ ಮಗಳು ಸ್ವಲ್ಪ ವೀಡಿಯೋ ಮಾಡ್ತಾ ಇರೋದು, ಸೊ ಹಂಗಾಗಿ ಶೇಕ್ ಆಗ್ತಾಯಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸಂಡೇ ಅವರು ಊರಿಂದ ನೆಂಟರು ಬಂದಿದ್ರಲ್ಲ, ಅಮ್ಮನ ಅಕ್ಕಪಕ್ಕ ಮನೆಯವರು ದೇವಸ್ಥಾನಕ್ಕೆ ಅಂತ ಬಂದಿದ್ದರು, ದೇವಿರಮ್ಮನ ದೇವಸ್ಥಾನಕ್ಕೆ. ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದರು ಅವರು. ಅವರಿಗೆ ನಾನು ಊಟಕ್ಕೆ ಪಕೋಡ ಮತ್ತು ಪಾಯಸ ಅನ್ನ ಸಾಂಬಾರನ್ನ ಮಾಡಿದ್ದೆ.
ತಿನ್ನಪ್ಪ ಬೋಂಡನ. ಸ್ಟೀಲಿಂದ ಕಕ್ಕಳಮ್ಮ.
ಏ ಸಿಗ್ಲಿ ತಗ, ಸಾಕಿದೆ.
ಊಟ ಮಾಡಿರೋದಲ್ಲ, ಎಲ್ಲ ಬೆಳಗಿಟ್ಟು ಹೋಗ್ಬೇಕು.
ಇಬ್ರು ಬೇಕಾ ಹಾಕಿ ನೀರು? ಅಲ್ಲ ಕಣೆ, ಇದು ಜಾಗ ಜಾಸ್ತಿ ಕೊಡು. ಇಬ್ರು, ಒಬ್ರು ಬೆಳಗ್ತೀವಿ, ಒಬ್ರು ತೊಳಿತೀವಿ.
ಏನು ಒಂದು ಮದುವೆ ಮನೆ ಪಾತ್ರೆ ಇದ್ದಾವೆ.
ಅದೇನಪ್ಪ
ನನ್ನ ಮಗ ಒಳ್ಳೆ ಸಾಕು.
ಪಾತ್ರೆ ಗೊತ್ತಾ ಅದು?
ಯಾರು ಎಲ್ಲ ಮಾಡುತ್ತೆ ಕಣ್ಣಲ್ಲಿ,
ಹಾಂ,
ಹ್ಞೂ, ಮಾಡುತ್ತೆ.
ಎಲ್ಲ ಮಾಡುತ್ತೆ.
ಎಲ್ಲ ಕಲ್ತಿದ್ದ ನಿಮ್ಮಮ್ಮ.
ನಾನು ಅಲ್ಲಿ ಇಟ್ಕೊಂಡಿದ್ದೆ ಎರಡು ತಿಂಗಳು.
ಹ್ಞೂ
ಬಾಯಿ ನೀರು ಹಾಕಿ ಕರ್ಪೂರ ಹೊಡೆದು ದೇವ್ರ ದೀಪ ಹಚ್ಚಿ ಮಾಡೋದಲ್ಲ.
ಹ್ಞೂ ನೋಡಿ, ಹಂಗಿರ್ಬೇಕು, ಹಂಗಿರ್ಬೇಕು ಮಕ್ಕಳು.
ಎಲ್ಲ ಮಾಡ್ತಾರೆ, ಮಾಡಬೇಕು.
ತಿನ್ನಪ್ಪ.
ಬೋಂಡ ತಿನ್ನಪ್ಪ, ಅಮ್ಮಂಗೆ ಹಾಕು.
ಹ್ಞೂ
ಸಾಂಬಾರು ಸರಿ ಆಯ್ತೀನಿ ಆಂಟಿ, ಹೆಂಗಿದೆ?
ಏ ಯಾವುದು
ಊಟ ಎಲ್ಲ ಮುಗೀತು, ಅವರು ಕೂಡ ಹೊರಟರು. ಟೈಮು ಒಂದು ಐದು ಗಂಟೆ ಏನೋ ಆಗಿತ್ತು. ನನ್ನ ಮಗಳು ಅರಿಶಿನ ಕುಂಕುಮ ನನ್ನ ನಾನು ಕೊಡ್ತೀನಿ ಅಂತ ಹೇಳಿಬಿಟ್ಟು ಕೊಡ್ತಿದ್ದಾಳೆ. ಇಂಥವ್ರಲ್ಲೆಲ್ಲ ಅವಳಿಗೆ ತುಂಬ ಇಂಟ್ರೆಸ್ಟು, ಅದಕ್ಕೆ ನೀನೇ ಕೊಡಪ್ಪ ಅಂತ ಹೇಳಿ ಅವಳ ಕೈಲೇ ಕೊಡಿಸ್ತಾ ಇದ್ದೀನಿ.
ನಾನು ಬಂದಾಗ ಏನಾರು ಬರೋದು ಅವಳನ್ನ.
ಬರೋಣ ಬಾಯ್ತೀನಿ.
ಸ್ಕೂಲ್ ಇರುತ್ತಲ್ಲ ಆಂಟಿ,
ಅದಕ್ಕೆ ನಾನು ಹೋಗ್ಬೇಡ, ನೀನು
ಬಾರಮ್ಮ ನೀನು
ಹಾಂ, ಹ್ಞೂ, ಬರ್ತೀನಿ ತಾ, ನೋಡೋಣ.
ಬಿಟ್ಟು ನಮ್ಮನ್ನು ಬಿಟ್ಟು ಹೋಗಬೇಡ, ನಾನು
ಬುಧವಾರ ಬಾ.
ಬುಧವಾರ.
ಬಿಟ್ಟು ಹೋಗಬೇಡ.
ಸ್ವಲ್ಪ ಹೊತ್ತು ಅಳುತ್ತೆ.
ಅವ್ರ ಅಪ್ಪ ಅಂತ ಆಟೋತಿಗೆ.
ಈಗ ಎಲ್ಲ ಹೊರಟರು. ಐದು ಗಂಟೆ ಆಗಿತ್ತು, ಮಳೆ ಬೇರೆ ಬರೋಂಗಾಗಿತ್ತಲ್ಲ, ಹಂಗಾಗಿ ಬೇಗನೆ ಹೊರಟರು. ಇನ್ನೇನು ಬಾಣಾವರಕ್ಕೆ ಅಂತ ಅಂದರೆ ಎನಿ ಟೈಮ್ ಗಾಡಿಗಳು ಸಿಗ್ತಾನೆ ಇರುತ್ತೆ, ಹಾಗಾಗಿ ಸ್ವಲ್ಪ ಲೇಟಾಗೆ ಹೊರಟರು. ಇನ್ನೊಂದು ಸ್ವಲ್ಪ ತುಳು ಇರಿ ಅಂತ ಹೇಳ್ತಿದ್ದೆ, ಬಟ್ ಮಳೆ ಬರೋಂಗಾಗಿತ್ತಲ್ಲ ಅಂತ ಹೇಳಿ ಹೋದರು. ಪಾಯಸ ಅನ್ನ ಸಾರು ಮತ್ತು ಪಕೋಡನ ಮಾಡಿದ್ದೆ, ಊಟ ಮಾಡಿಬಿಟ್ಟು ಹೋದರು. ಮಳೆ ಬೇರೆ ಬರೋಂಗಾಗಿತ್ತಲ್ಲ, ಹಂಗಾಗಿ ಬೇಗನೆ ಹೋದರು. ನಮಗೆ ಇನ್ನೇನು ಪಾಯಸ ಎಲ್ಲ ಇಳಿಯಲ್ಲ, ಇನ್ನು ನಾನ್ ವೆಜ್ ಮಾಡಬೇಕು ಸಂಜೆ, ಏನಾದರೂ ನಾನ್ ವೆಜ್ ಮಾಡಬೇಕು, ರೆಸಿಪಿನ ಮಾಡೋಣ. ನೀವೆಲ್ಲ ನಮಗೆ ತಿನ್ನಂಗೆ ಅನಿಸಲ್ಲ, ಅವ ಆದರೆ ಒಂಚೂರು ಇಷ್ಟರ ಆಗಲಿ, ಒಂಚೂರು ಬಾಯಿಗೆ ರುಚಿ ಸಿಗುತ್ತೆ. ಏನು ಚಿನ್ನಿ,
ಹೌದು, ನನಗಂತೂ ಕಬಾಬೇ ಇಷ್ಟ.
ಏನು ಕಬಾಬ್ ಇಷ್ಟ?
ಚಿಕನ್ ಇಲ್ದವರು ಬೇಡ, ಬೇಕಾದ್ರೆ ಕಬಾಬ್ ತಿಂತೀನಿ ಬೇಕಾದ್ರೆ.
ಓ, ಚಿಕನ್ ಚಿಕನ್ ಇನ್ನೇನು, ಕಬಾಬ್ ಇನ್ನೇನು? ಹಾಂ,
ಅದು ನಾನು ಹೇಳ್ತಿರೋ ಸಾಂಬಾರು ಆಯಿತಾ?
ಓ you mean ಸಾಂಬಾರಾ? ಮತ್ತು ಹಂಗಂತ ಹೇಳಬೇಕು, ಸಾಂಬಾರು ಇಲ್ಲದೆ ಇದ್ರೂ ಕಬಾಬಾರು ಇರಬೇಕು ಅಂತ. ಚಿಕನ್ ಇಲ್ಲದೆ ಹೋದ್ರೂ ಕಬಾಬ್ ಬೇಕಂತೆ. ಅದು ಯಾವ ಥರ ನಿಂದು? ಹೋಮ್ವರ್ಕ್ ಎಲ್ಲ ಮಾಡ್ಕೊಂಡಿದ್ಯಾ?
ಹೋಮ್ವರ್ಕ್ ಏನೂ ಕೊಟ್ಟಿಲ್ಲ.
ಹ್ಞೂ, ನಾಳೆ ಓಡ್ತಾ ಇರ್ಬೇಕು ಸ್ಕೂಲಿಗೆ ನಾಳೆಯಿಂದ ಮತ್ತೆ.
ನಾಳೆ ನಾಲ್ಕು ಟೆಸ್ಟು.
ಹೌದಾ? ಏನಾರು ಓದ್ಕೊಂಡಿದ್ಯಾ ಹಿಂಗೆ? ನಾಳೆ ರಕ್ಷಾಬಂಧನ ಕಣಮ್ಮ, ನಿನ್ನ ತಮ್ಮಂಗೆ ರಾಖಿ ಕಟ್ಟಲ್ವಾ?
ಓಕೆ ಓಕೆ
ಸಂಜೆ ಅಪ್ಪಂಗೆ ನೆನಪು ಮಾಡ್ಕೊಂತಾರೆ ಕೇಳು.
ಥರ ಕೇಳೋದು ಬೇಡ, ನಾವೇ ಹೋಗೋಣ. ಹೋಗ್ದಲೇ ಎಷ್ಟೊಂದು ದಿನ ಆಯಿತು.
ನೋಡೋಣ, ಅಪ್ಪ ಬೇಗ ಬಂದರೆ ಹೋಗೋಣಂತೆ.
ದೇವಸ್ಥಾನ ನೋಡೇ ಇಲ್ಲ ನಾನು, ಎಲ್ಲಿ ಊಟಕ್ಕೆ ಹೋಗೋದು ಅಂತ.
ಓ, ಈ ಥರ ಏನೊಂದು ಎರಡು ವರ್ಷ ಆಯ್ತಾ ಹೋಗ್ದಲ್ಲಯ್ಯ?
ನಿಜ.
ರೀಸೆಂಟಾಗಿ ಇನ್ನೂ ಹೋಗಿ ಬಂದಿದ್ದೀವಿ, ಇದೇ ಹಿಂಗಂತೀಯ ಮಗಳು?
ಹಾಂ, ಬರ್ತಡೇ ದಿನ ಹೋಗಿ ಬಂದಿದ್ವಿ ಅಷ್ಟೇ.
ಹ್ಞೂ.
ಅದು ಬಿಟ್ಟರೆ ಇನ್ನು ಯಾವತ್ತೂ ಹೋಗಿಲ್ಲ.
ಏನು ಗೊತ್ತಾ ಫ್ರೆಂಡ್ಸ್, ಬೆಳಗ್ಗೆ ಅವ್ರು ಬರ್ತಾರೆ ಅಂತ ಗೊತ್ತಿತ್ತು. ಬಟ್ ನಾನು ಸ್ವಲ್ಪ ಎದ್ದಿದ್ದು ಇವತ್ತು ಬೇಗನೆ ಎದ್ದೆ, ಒಂದು ಆರು ಗಂಟೆಗೆ ಎದ್ದೆ. ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡಿರಲಿಲ್ಲ. ರಾತ್ರಿ ಹಂಗೆ ಮಲ್ಕೊಂಬಿಟ್ಟೆ, ಯಾಕೋ ವಿಪರೀತ ತಲೆನೋವ್ತಿತ್ತು ಅಂತೇಳಿ ಹಂಗೆ ಮಲ್ಕೊಂಬಿಟ್ಟೆ, ಎಡಿಟಿಂಗ್ ಮಾಡಿರಲಿಲ್ಲ, ಹಂಗೆ ಮಲ್ಕೊಂಡಿದ್ನಲ್ಲ. ನಮ್ಮನೆಯವರು ಇನ್ನೇನು ಬೆಳಗ್ಗೆ ಮಾಡ್ಕೊಳ್ಳೋಂತೆ ಬಿಡಮ್ಮ, ಈಗ ಮಲ್ಕ ಬಾ, ನಿನ್ನೆಯಿಂದ ಸರಿಯಾಗಿ ನಿದ್ದೆ ಮಾಡಿಲ್ಲ ಅಂತ ಅಂದರು ಅಂತ ಹೇಳಿಬಿಟ್ಟು ಹೋಗಿ ಮಲ್ಕೊಂಡೆ. ಆರು ಗಂಟೆಗೆ ಎದ್ದು ಎಡಿಟಿಂಗ್ ಮಾಡೋ ಅಷ್ಟೊತ್ತಿಗೆ ಒಂಬತ್ತು ಗಂಟೆ ಆಗೋಯಿತು. ಪಟ್ಟ ಅಂತ ತಿಂಡಿ ಮಾಡಿಬಿಟ್ಟೆ ಫಸ್ಟು, ಇನ್ನು ಬಬ್ಲಿಗೆ ಲೇಟ್ ಆಗುತ್ತೆ ತಿಂಡಿ ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು. ಹಂಗಾಗಿ ಸ್ವಲ್ಪ ಕಸ ಎಲ್ಲ ಹಂಗಂಗೆ ಬಿದ್ದಿತ್ತು. ಅವರು ಏನು ಅಂದ್ಕೊಂಡ್ರು ಏನೋ, ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ನಮ್ಮಮ್ಮ ಬೇರೆ ಬರ್ತೀನಿ ಅಂತ ಹೇಳಿದರು, ಬಟ್ ಮನೆಗೆ ಬರ್ತೀನಿ ಅಂತ ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆ ಮನೆಗೆ ಬರ್ತೀವಿ ಅಂತ ಏನು ಹೇಳಿರಲಿಲ್ಲ. ನನ್ನ ಮಗಳನ್ನ ಕರ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ರು. ಬಟ್ ಅವಳು ನಮ್ಮನೆಯವ್ರು ಬಂದರೆ ಬಸ್ ಸ್ಟ್ಯಾಂಡಿಗೆ ಕಳಿಸ್ತೀನಿ ಅಂತ ಹೇಳಿದ್ದೆ. ಫೋನ್ ಮಾಡಿತ್ತು ಅಂತೆ ನಮ್ಮಮ್ಮ, ನಂಗೆ ಅದು ಗೊತ್ತಿಲ್ಲ, ಇವಳೇ ಮಾತಾಡ್ತಿದ್ದಿದ್ದು, ನಾನು ಏನೋ ಕೆಲಸ ಮಾಡ್ಕೊತ ಇದ್ದೆ.
ನಾನು ಕೊಟ್ಟನಲ್ಲಮ್ಮ, ಅಮ್ಮ ಮಾತಾಡ್ತಾರೆ, ನನಗೂ ಗೊತ್ತಿರಲಿಲ್ಲ ಆಗ.
ನೀನು ಕೊಟ್ಟೆ ಸರಿ, ಅಮ್ಮ ಬರುತ್ತೆ ಅಂತ ನಂಗೆ ಹೇಳಲಿಲ್ಲ ಚಿನ್ನಿ. ಹಾಂ, ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಮನೆಯೆಲ್ಲ ರಂಪ ರಜಿತಿ ಆಗೋಗ್ಬಿಟ್ಟೈತೆ, ನೋಡೋಕ್ಕಾಗ್ತಾಯಿಲ್ಲ, ಏನೋ ಎಷ್ಟೋ ವರ್ಷ ಬಿಟ್ಟೋದರಂಗೆ ಆಗ್ಬಿಟ್ಟಿತ್ತು. ಆಮೇಲೆ ಈ ಸಾಲದ ಕಮ್ಮಿ ಇವಳು ಬೇರೆ ಆ ಮಸಾಲೆ ಬಾಕ್ಸ್ ಬರುತ್ತಲ್ಲ ನೋಡಿ, ಅದನ್ನು ಬೇರೆ ಇವ್ರ ಅಕ್ಕ ತಮ್ಮ ಸೇರ್ಕೊಂಡು ಅದನ್ನ ಬೇರೆ ಚೆಲ್ಲಿದ್ರು, ಅದು ಬೇರೆ ರಂಪ ಆಗ್ಬಿಟ್ಟಿತ್ತು. ಅವ್ರು ಬ ಬಂದಿದ್ದ ತಕ್ಷಣ ನನಗೆ ಶಾಕ್ ಆಗ್ಬಿಡ್ತು, ಅಷ್ಟು ನೀಟಾಗಿ ಇಟ್ಕೊಳ ಅಂತಳು, ಇವತ್ತು ಇವ್ರು ಬಂದಾಗಲೇ ಮನೆ ಹಿಂಗಾಗೋಯ್ತಾ ಅಂತ ಬೇಜಾರಾಗೋಗ್ಬಿಡ್ತು ನನಗಂತೂ. ಅಳುನೇ ಬಂದಂಗೆ ಆಗ್ಬಿಡ್ತು. ಥೂ, ಏನು ಅನ್ಕೊಂಡ್ರೋ ಏನೋ, ಏನು ಅನ್ಕೊಂಡ್ರೋ ಏನೋ ಅಂತ ಹೇಳ್ಬಿಟ್ಟು ಅವರು ಹಂಗಂತ ಇದ್ದಾರೆ, ಏನು ಗಂಡ ಹೆಂಡ್ತಿ ರಾತ್ರಿ ಎಲ್ಲ ಜಗಳ ಆಡಿದ್ರೆ ಈ ಥರ ರಂಪ ಮಾಡ್ಕೊಂಡು ಅಂತವ. ಅದಕ್ಕೆ ಇಲ್ಲ ಕಣ್ಣಂಟಿ, ಕೆಲಸ ಆಗಿರಲಿಲ್ಲ ಇನ್ನುವ, ಇವತ್ತೊಂಚೂರು ಲೇಟ್ ಆಯಿತು, ಇನ್ನೇನು ಭಾನುವಾರ ಅಲ್ಲ, ಅದಕ್ಕೆ ಸುಮ್ಮನಿದ್ದೆ ಅಂತ ಅಂದೆ. ಸರಿ ಆಯಿತು ಅಂತೇಳಿ ಫಸ್ಟು ನೀವು ದೇವಸ್ಥಾನಕ್ಕೆ ಹೋಗೋರಂತ ಅವಳು ಫಸ್ಟ್ ಕಳಿಸ್ಬಿಟ್ಟೆ. ಪಾಪ ಒಂದು ಗ್ಲಾಸ್ ನೀರು ಕುಡಿದು ಹೋದರು, ಕಾಫಿನೂ ಪಾಪ ಮಾಡಿಕೊಡ್ಲಿಲ್ಲ. ಫಸ್ಟ್ ಅವ್ರು ಹೋದರೆ ಸಾಕು, ಯಾಕೆ ಕ್ಲೀನ್ ಮಾಡ್ಕೋಬೇಕಲ್ಲ, ಹಂಗಾಗಿ ಏನು ಅನ್ಕೊಂಡ್ರು ಏನೋ ಅಂತ
ಆಮೇಲೆ ಸರಿ ಅವರು ಹೋದರು. ಅವ್ರು ಹೋಗಿದ ತಕ್ಷಣ ಒಂದೇ ಸಮ ಕಸ ಹೊಡೆದು ನೆಲ ಎಲ್ಲ ಒರೆಸಿ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಟ್ಟೆ ಒಗ್ದಾಕಿ ಸುಸ್ತಾದಂಗೆ ಆಗ್ಬಿಡ್ತು. ಒಂದೇ ಸಲ ಮಾಡ್ಕೊಂಡು ಈ ಮನೆ ಒರೆಸೋ ಹೊತ್ತಿಗೆ ಸೊಂಟನೇ ಬಿದ್ದೋಗುತ್ತೆ ಹೇಳಿ ಅಷ್ಟು. ಒಂಚೂರು ವೈಟ್ ನೆಲ ಅಲ್ವಾ, ಒಂಚೂರು ಏನಾದ್ರು ಕೆಳಗಡೆ ಚೆಲ್ಲಿತ್ತು ಅದನ್ನು ಹಂಗೆ ಅಂಟ್ಕೊಂಡಿತ್ತು ಅಂತಂದರೆ ಅದನ್ನು ಹಂಗೆ ಒರೆಸ್ಕೊಬರೋಕ್ಕೆ ಅಸಹ್ಯ ಕಾಣಿಸುತ್ತೆ, ಸ್ವಲ್ಪ ಗಲೀಜು ಗಲೀಜು ಥರ ಕಾಣಿಸುತ್ತೆ. ಅದನ್ನು ನೀಟಾಗಿ ಹಿಂಗೆ ಕಾಲಲ್ಲಿ ಕೆರ್ಕೊಂಡು ಒರೆಸ್ಕೊಬರ್ತೀನಿ. ಆಮೇಲೆ ಹಂಗಾಯಿತು, ನನಗಂತೂ ಬಲ ಬೇಜಾರಾಗೋಗ್ಬಿಡ್ತು. ಏನು ಅಂದ್ಕೊಂಡ್ರೋ ಏನೋ ಏನು ಅಂದ್ಕೊಂಡ್ರೋ ಏನೋ ಅಂತ ಹೇಳ್ಬಿಟ್ಟು ಅವ್ರು ಬಿಡು ಹೋಗಲಿ ಮಕ್ಕಳಿರೋ ಮನೆ ಅಲ್ವಾ ಹಂಗಾಗುತ್ತೆ, ಆಮೇಲೆ ಬರೋ ಅಷ್ಟೊತ್ತಿಗೆ ಕ್ಲೀನ್ ಮಾಡುವಂತೆ ಅಂತ ಹೇಳಿ ಹೋದರು. ಅವ್ರು ಬರೋ ಅಷ್ಟೊತ್ತಿಗೆಲ್ಲ ಫುಲ್ ಕ್ಲೀನ್ ಮಾಡಿಬಿಟ್ಟಿದ್ದೆ. ಆಮೇಲೆ ಆಂಟಿ ಹಿಂಗೆ ಕಣ್ಣಂಟಿ ಇರೋದು, ಡೈಲಿ ಕ್ಲೀನಾಗೇ ಇರುತ್ತೆ, ಯಾರು ಬಂದಾಗಲೇ ಹಿಂಗೆ ಅಪರೂಪಕ್ಕೆ ಹಿಂಗಾದರೆ ಬೇಜಾರಾಗುತ್ತೆ ಕಣ್ಣಂಟಿ ಅಂದರೆ, ಬಿಡು ಹೋಗಲಿ ಎಲ್ಲರ ಮನೇಲಿ ಇದ್ದಿದ್ದೆ ಅಂತ ಹೇಳಿದ್ರು. ಅವ್ರ ಪಾಪ ಹೋಗಿ ಬಂದರು ದೇವಸ್ಥಾನಕ್ಕೆ, ನನ್ನ ಕರೆದ್ರು, ನೀವು ಹೋಗಿ ಬನ್ನಿ, ನಾನು ಪ್ರತಿ ಸಲನೂ ಹೋಗ್ತಿರ್ತೀನಿ, ನೀವು ಹೋಗಿ, ನನಗಿನ್ನೂ ಕೆಲಸ ಇದ್ದಾವೆ ಅಂತ ಹೇಳಿದೆ. ಅವ್ರು ಹೋಗ್ಬಿಟ್ಟು ಬಂದರು. ಅಲ್ಲೇ ಬಬ್ಲು ಪಾಪ ನಮ್ಮ ಅಮ್ಮನ ಜೊತೆ ಹೋಗ್ತೀನಿ ಹೋಗ್ತೀನಿ ಅಂತ ಅಂತಿತ್ತು, ಪಾಪ ಮಲ್ಕೊಂಬಿಡ್ತು. ಅದಕ್ಕೆ ಯಾರು ಮನೆಗೆ ಬಂತು ಅಂತ ಅಂದರೆ ಅವ್ರ ಜೊತೆ ಹೋಗೋಕ್ಕೆ ಇದು ಮಾಡ್ತಾನೆ, ಬಟ್ ಯಾರು ಕರ್ಕೊಂಡು ಹೋಗ್ತಾರೆ ಅಷ್ಟು ಚಿಕ್ಕವನು. ನಮ್ಮಮ್ಮ ಅಂತೂ ಅವನೊಂದು ಸುಧಾರ್ಸೋಕ್ಕೆ ಖಂಡಿತ ಆಗಲ್ಲ, ಬೇಕಾದ್ರೆ ದೊಡ್ಡವಳನ್ನು ಹೆಂಗೋ ಸುಧಾರಿಸ್ಬಿಡ್ತಾರೆ. ಬಬ್ಲು ಏನು ಅಳಲ್ಲ, ಬಟ್ ನೆನಪಿಸ್ಕೊಂಡಾಗ ಅಮ್ಮ ಅಂತ ಕೇಳ್ತಾನೆ, ಅಪ್ಪ ಅಂತ ಕೇಳ್ತಾನೆ ಅಂತ ಅಷ್ಟೇ, ಇನ್ನೇನಿಲ್ಲ. ಹಂಗೆ ನನಗೆ ನಮ್ಮಮ್ಮನೂ ಏನು ಕರ್ಕೊಂಡು ಹೋಗೋಂಥ ಸಾಹಸ ಮಾಡಲ್ಲ. ಸಾಹಸ ಮಾಡೋದಿರಲಿ, ಇವನು ಇರ್ತಾನೋ ಇಲ್ವೋ ಅನ್ನೋದೊಂದು ಡೌಟು ಅಷ್ಟೇ, ಕರ್ಕೊಂಡು ಹೋಗಲ್ಲ. ಹಂಗಾಗಿ ಪಾಪ ಮಲ್ಕೊಂಡಿದ್ದ, ಅವನನ್ನು ಮಲಗಿಸ್ಬಿಟ್ಟು ಇವ್ರು ಆಮೇಲೆ ಹೋದರು, ಇಲ್ಲ ಅಂತ ಅಂದರೆ ಎದ್ರೆ ಅಳ್ತಾನೆ ಅಂತ ಹೇಳ್ಬಿಟ್ಟು ಮಲಗಿಸ್ಬಿಟ್ಟು ಹೋದರು. ಎದ್ದಾಗ ಕೇಳ್ತಾನೆ, ಅಮ್ಮ ಎಲ್ಲಿ, ತಾತಮ್ಮ ಎಲ್ಲಿ, ತಾತಮ್ಮ ಎಲ್ಲಿ ಅಂತ ಕೇಳ್ತಾನೆ ನಮ್ಮ ಅಮ್ಮನ. ಎದ್ರೆ ಒಂದು ಸ್ವಲ್ಪ ತಳತ್ತೆ, ಅವರಪ್ಪ ಬಂದು ಒಂಚೂರು ಏನಾರು ಹೊರಗಡೆ ಕರ್ಕೊಂಡು ಹೋಯ್ತು ಅಂತಂದರೆ ಸುಮ್ಮನೆ ಆಗ್ತಾನೆ. ಸಂಜೆ ಒಂದು ಸ್ವಲ್ಪ ಸ್ವಲ್ಪ ಸಾಂಬಾರಿದೆ, ಅದಕ್ಕೆ ಇನ್ನೇನು ನೋಡೋಣ, ಏನಾರು ನಾನ್ ವೆಜ್ ತಂದರೆ ಬರೀ ಚಾಪ್ಸೋ ಮಾಡೋದು ಅಥವಾ ಇಲ್ಲ ಅಂತಂದರೆ ಬರೀ ಫ್ರೈ ಮಾಡಿ ಏನಾರು ಚಪಾತಿ ಏನಾರು ಮಾಡೋದು ನೋಡಬೇಕು. But must and should non veg ಬೇಕೇ ಬೇಕು. ಚೆನ್ನಾಗಿ ಬಂದಿದ್ಯಾ ಅಪ್ಪ?
ಫ್ರೆಶ್ ಅಪ್.
ನಾನು ತುದಿಲ್ ಕೂತಿದ್ದೀನಿ, ಇಬ್ರು ಸೇರಿ ಬೀಳ್ತೀವಿ ಮತ್ತೆ ಏನಾಗೋದಲ್ಲ.
ಏ ಏನಾಗಲ್ಲ, ಅಪ್ಪನ ವೇಟ್ ತಡೆಯುತ್ತಂತೆ, ನಮ್ಮ ವೇಟ್ ತಡೆಯೋದಾ?
ಅಪ್ಪನ ವೆಯ್ಟ್ ತಡೆಯುತ್ತೆ ಓಕೆ, ಬಟ್ ನಾನು ತುದಿಲ್ ಕೂತಿದ್ದೀನಿ, ಪಟ್ ಅಂತ ಇಬ್ರು ಬೀಳ್ತೀವಿ. ಮಳೆ ನೋಡ್ತೀನಿ ಅಲ್ಲಿ.
ಅಯ್ಯೋ ಕೊಡಿ, ತೋರಿಸ್ತಾ ಹೋಗ್ತೀನಿ, ಹಂಗೆಲ್ಲ ತೋರ್ಸು.
ಬೇಡ ಬೇಡ, ಹಿಂಗೆ ನೋಡೋಣ.
ಅಲ್ಲಿ ದೇವರಮ್ಮನ ದೇವಸ್ಥಾನ, ದೇವರಮ್ಮನ ದೇವಸ್ಥಾನದಲ್ಲಿ ಅದು ಹೊಗೆ ಬರುತ್ತಲ್ಲ ಬೆಟ್ಟದ ಹತ್ರ, ಅದನ್ನ ಎಲ್ಲರೂ ಫೋಟೋ ತಗೊಂಡ್ಬೋದು.
ಹಾ ಹೌದಾ?
ಅದು ಫೈರ್ ಮಾಡಲ್ಲ, ಫೈರು
ಆ ಏನ್ ಫೈರ್ ಮಾಡಲ್ಲ?
ಏ ಸುತ್ತ
ಫೈರ್ ಮಾಡೋದಲ್ಲ ಕಣಮ್ಮ ಅದು. ಅದು ಫೈರ್ ಮಾಡಿದ್ರೆ ಮಾತ್ರ ಹೊಗೆ ಬರೋದಲ್ಲ ಅದು, ಅದು ಸ್ಮೋಕ್ ಕಣಮ್ಮ.
ಸ್ಮೋಕ್
ಇನ್ನು ರಾತ್ರಿ ಊಟಕ್ಕೆ ಚಿಕನ್ ತಗೊಬಂದಿದ್ರು ಒಂದು ಅರ್ಧ ಕೆ ಜಿಯಷ್ಟು. ಸೊ ಹಂಗಾಗಿ ಸಿಂಪಲಾಗಿ ಗ್ರೇವಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಅದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಮೂರಿಂದ ನಾಲ್ಕು ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ, ಇನ್ನೇನು ರಾತ್ರಿ ಊಟಕ್ಕಲ್ವಾ, ನಾವೇ ನಾ ಮೂರು ಜನ ಅಂತ ಹೇಳಿಬಿಟ್ಟು ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಇದಕ್ಕೆ ನಾನು ತೊಳೆದಿಟ್ಕೊಂಡಿರೋ ಚಿಕನ್ನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಸಿಂಪಲ್ ರೆಸಿಪಿಗಳು. ಕೆಲವೊಂದು ಸಲ ನಾವು ಮಾಡ್ತೀವಿ, ಬಟ್ ತುಂಬಾ ಚೆಂದ ಇರುತ್ತೆ ಇದು ಟೇಸ್ಟ್ ಎಲ್ಲ. ಒಂದು ಸಲ ಮಾಡಿ ನೋಡಿ, ಖಂಡಿತ ನಿಮಗೂ ಕೂಡ ಇಷ್ಟ ಆಗುತ್ತೆ. ಚಿಕನ್ ಹಾಕಿದ್ಮೇಲೆ ನೀಟಾಗಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ರಾತ್ರಿ ಒನ್ ಟೈಮಿಗಲ್ವಾ, ಸೊ ಹಾಗಾಗಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಸಾಲ್ಟನ್ನು ಕೂಡ ಹಾಕ್ತಾಯಿದ್ದೀನಿ. ಹಿಂಗೆ ಅರಿಶಿನ ಉಪ್ಪು ಈಗ ಹಾಕೋದ್ರಿಂದ ನೀಟಾಗಿ ಫ್ರೈ ಆಗುತ್ತೆ ಮತ್ತು ಯಾವುದೇ ರೀತಿ ಸ್ಮೆಲ್ ಕೂಡ ಇರೋದಿಲ್ಲ ಚಿಕನ್ನು. ನಾಳೆ ಸೋಮವಾರ ಆಗಿರೋದ್ರಿಂದ ತಿನ್ನಲ್ಲ, ಮತ್ತು ನಾಳೆ ಉಳಿದ್ರೂ ಕೂಡ ಸರಿಯಾಗಲ್ಲ ಅಂತ ಹೇಳಿಬಿಟ್ಟು ಒನ್ ಟೈಮಿಗೆ ಖಾಲಿ ಮಾಡೋಣ ಅಂತ ಹೇಳಿ ಅರ್ಧ ಕೆ ಜಿನ ತಗೊಬಂದಿದ್ರು. ಸೊ ಮಾಡ್ತಾಯಿದ್ದೀನಿ. ಅರಿಶಿನ ಉಪ್ಪು ಹಾಕಿದ್ಮೇಲೆ ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾನು ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಒಂದು ಈರುಳ್ಳಿ, ಅರ್ಧ ಈರುಳ್ಳಿ, ಸ್ವಲ್ಪ ಸ್ವಲ್ಪ ಕಾಯಿನ ತೊಗೊಂಡಿದ್ದೀನಿ. ಇದನ್ನು ನಾನು ಗ್ರೈಂಡ್ ಮಾಡಿ ಸೈಡಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಇನ್ನು ನಾನು ಅರಿಶಿನ ಉಪ್ಪು ಹಾಕ್ಬಿಟ್ಟು ಚಿಕನ್ನ ಬೇಯಿಸ್ಕೊಳ್ತಾ ಇದ್ನಲ್ಲ ನೋಡಿ, ಇದು ಕೂಡ ನೀಟಾಗಿ ಬೆಂದಿದೆ, ಚಿಕನ್ನು ನೀರೆಲ್ಲ ಬಿಟ್ಟಿದೆ. ಇದಕ್ಕೆ ನಾನು ಒಂದು ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾವು ಹಾಕೋಬೇಕು. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಧನಿಯಾ ಪೌಡ್ರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ನಾವು ರೋಸ್ಟ್ ಮಾಡ್ಕೋಬೇಕು. ಈ ಥರ ಖಾರದ ಪುಡಿ ಮತ್ತು ಧನಿಯಾ ಪುಡೀಲಿ ನೀಟಾಗಿ ರೋಸ್ಟ್ ಮಾಡ್ಕೊಂಡ್ರೆ ಚಿಕನಿಗೂ ಕೂಡ ನೀಟಾಗಿ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ. ನಮ್ಮ ಅಮ್ಮಂಗೂ ಹೇಳಿದೆ, ಅಮ್ಮ ಉಳ್ಕೊಳ್ಳಮ್ಮ ನಾಳೆ ಹೋಗುವಂತೆ, ಚಿಕನ್ ಏನಾರು ಮಾಡ್ತೀನಿ ಅಂತ ಹೇಳಿಬಿಟ್ಟು. ಏ ನಮ್ಮಮ್ಮ ಇಲ್ಲ, ನಾಳೆ ಎಲ್ಲ ಪೂಜೆ ಮಾಡಬೇಕು, ಸೋಮವಾರ ವಾರ ಬೇರೆ, ಮತ್ತು ನಾಳೆ ಪೌರ್ಣಮಿ ಅಲ್ವಾ, ಸೊ ಹಾಗಾಗಿ ಬೆಟ್ಟಕ್ಕೆ ಹೋಗಬೇಕು, ಜೇನುಕಲ್ ಸಿದ್ದೇಶ್ವರನ ಬೆಟ್ಟಕ್ಕೆ ಅಂತ ಹೇಳಿಬಿಟ್ಟು ಹೋದರು. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂತ ಹೇಳಿಬಿಟ್ಟು. ಈ ಥರ ತಿನ್ನಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನನ್ನ ಮಗಳು ಯಾಕೋ ಕೇಳಬೇಕಿತ್ತು, ಕೇಳಿಲ್ಲ, ಅದಕ್ಕೆ ಯಾಕೋ ನಿದ್ದೆ ಬಂದ್ಬಿಟ್ಟಿದ್ದಾವೆ. ಇದಕ್ಕೆ ನಾನು ಒಂದೇ ಒಂದು ಅರ್ಧ ಟೊಮೊಟೊನ ಹೆಚ್ಚಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಸಾಫ್ಟ್ ಆಗೋವರೆಗೂ ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕು. ನೋಡಿ, ಟೊಮೊಟೊ ಸಾಫ್ಟ್ ಆಗೋವರೆಗೂ ನೀಟಾಗಿ ಫ್ರೈ ಆಗಿದೆ. ಇದಕ್ಕೆ ನಾನೀಗ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ಲ ನೋಡಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಫೈನಲಿ ಸ್ವಲ್ಪ ಸಾಲ್ಟನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾವು ಚಿಕನ್ ಬೇಯೋಕ್ಕೂ ಸ್ವಲ್ಪ ಸಾಲ್ಟ್ ಹಾಕಿರ್ತೀವಿ, ಬಟ್ ಈಗ ಸ್ವಲ್ಪ ಸಾಲ್ಟ್ ಕಡಿಮೆ ಅಂತ ಅನಿಸಿದ್ರೆ ಒಂದೇ ಒಂದು ಸ್ವಲ್ಪ ಸಾಲ್ಟನ್ನು ಹಾಕ್ಕೊಳ್ಳಿ. ನನಗೆ ಒಂಚೂರು ಸಾಲ್ಟ್ ಕಡಿಮೆ ಅನ್ನಿಸ್ತು, ಹಾಗಾಗಿ ಹಾಕ್ಕೊಳ್ತಾ ಇದ್ದೀನಿ. ಫೈನಲಿ ರೆಡಿ ಆಯಿತು ರೆಡ್ ಚಿಕನ್ ಗ್ರೇವಿ.
ಹೋಟೆಲಲ್ಲಿ ಕೊಡ್ತಾರಲ್ಲ ರೀ, ಆ ಥರ. ಬಬ್ಲು ಚಿಚಿ ತಿಂದ?
ಆಯ್ತು. ಹ್ಞೂ.
ಓ, ನೀನು ತಿಂತೀಯ? ಮಕ್ಕ ನೋಡಪ್ಪ ನಿಂದ, ಚಿಚಿ ತಿನ್ನೋ ಮುಖನ ನಿಂದ. ಆಯ್ತಾ ಮಗಳು ಊಟ? ಈ ಕಡೆ ಬಾ ಸ್ವಲ್ಪ.
ಹೌದಾ? ಅಯ್ಯೋ ದೇವ್ರೇ, ಮುಖ ನೋಡಪ್ಪ ಚಿಚ್ಚಿ ತಿನ್ನೋದ. ಇದು ರೋಸ್ಟ್ ಆಗಿರೋದು ಬೇಕಾರಿ?
ಅದು ಹ್ಞೂ ಹಾಕು.
ನಿಂಗೆ ಅದೇ ಥರ ಇಷ್ಟ ಅಲ್ವಾ?
ಸಾಕು. ಒಬ್ಬ ಈ ಕಡೆಗೆ ಬಾ, ತಿನ್ನಿಸ್ನಿ.
ದೊಡ್ಡ ತಟ್ಟೆಗೆ ಇಕ್ಕಳರಿ.
ಬೇಡ ನೋಡ.
ಸ್ವಲ್ಪ ಚಿನ್ನೆ ಗ್ರೇವಿ ಥರ ಹಾಕು.
ಗ್ರೇವಿ ಬೇಕು ಅಂದ್ರೆ
ಏಯ್ ಏಯ್ ಏಯ್, ಬಾಯ್ ಕಡೆ.
ಸೊ
ಮಗ್ನ ಬಾಯ್ ಕಡೆ.
ಗ್ಲಾಸ್ ಅದು ಉಳಿಸಿ ಇಡ್ಸಿಯಾ?
ಗ್ರೇವಿ
ಹ್ಞೂ
ಸೊ ಹಾಕಕ್ಕಾಗಲ್ಲ ಕಣ ನಿನಗೆ.
ಹ್ಞೂ.
ಬಿಟ್ಬಿಡು.
ಹ್ಞೂ ಆಯ್ತು, ತಗೊಂಡು
ಬರೋ ನೀನು. ಹ್ಞೂ ಬಿಡ, ಸಾಕು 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 ಮಗನೇ.
ಹಾಂ,
ಹ್ಞೂ
ಚಿಕನ್ನಿಗೆ ಈ ಥರ ನಿಂಬೆಹಣ್ಣು ಇಟ್ಕೊಬಿಟ್ರೆ ಅದ್ಭುತ.
ಹ್ಞೂ
ನಾವು.
ಓ ಬಿಕ್ಲಿಕ್ಕೆ ನಾಲ್ಕು
ಹ್ಞೂ
ನಿಜದ ಬಿಡ್ಲಿಕ್ಕೆ ಬಿಕ್ಲಿಕ್ಕೆನಾ ಸುಳ್ಳು ಬಿಕ್ಲಿಕ್ಕೆನಾ?
ಸುಳ್ಳು ಸುಳ್ಳು ಹಲೋ.
ಹೆಂಗವ ಬಿಕ್ಲಿಕ್ಕೆ ಬರೋದು? ಬಿಕ್ಲಿಕ್ಕೆ ಬರೋದು ನಾನು ಮಾಡಲ್ಲಪ್ಪ, ನೀನು ಮಾಡು. ಅಯ್ಯೋ ಅರಿ ಈರುಳ್ಳಿ ತಂದಲ್ಲ ರೀ.
ಖಾಲಿ.